ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿಗಳಲ್ಲಿ ಮಾಡುವಂಥ ನಾಟಿ ಟೊಮೆಟೊದಲ್ಲಿ ಸಿಂಪಲಾಗಿ ಒಂದು ಟೊಮೆಟೊ ಸಾರು ಮಾಡಿ ತೋರಿಸ್ತಾ ಇದ್ದೇನೆ. ಟೊಮೆಟೊ ಸಾರು ಮಾಡಲಿಕ್ಕೆ ಇಲ್ಲಿ ನಾನು ಏಳು ನಾಟಿ ಟೊಮೆಟೊ ಅಂದರೆ ಊರಿನ ಟೊಮೆಟೊ ತಗೊಂಡಿದ್ದೇನೆ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇದನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡುವಾಗ ಈ ಮಧ್ಯದ ಪಾರ್ಟ್ ತೊಟ್ಟಿನ ಭಾಗ ತೆಗಿಬೇಕು. ಈ ಊರಿನ ಟೊಮೆಟೊದಲ್ಲಿ ಮಾಡಿದ ಟೊಮೆಟೊ ಸಾರು ಕುಚಲಕ್ಕಿ ಬೆಳ್ತಿಗೆ ರೈಸ್ ಜೊತೆ ಊಟ ಮಾಡಲಿಕ್ಕೆ ತುಂಬಾ ರುಚಿ. ಮೊದಲೆಲ್ಲ ಹಳ್ಳಿಗಳಲ್ಲಿ ನೆಂಟರು ಬಂದಾಗ ತಕ್ಷಣ ಮಾಡುವ ಟೊಮೆಟೊ ಸಾರು ಇದು ತುಂಬಾ ರುಚಿ ಆಗ್ತದೆ. ಈಗ ನೋಡಿ, ಈ ರೀತಿ ಚಿಕ್ಕದಾಗಿ ಎಲ್ಲವನ್ನು ಕಟ್ ಮಾಡಿ ನಾನು ಕುಕ್ಕರಲ್ಲಿ ಹಾಕಿಕೊಂಡಿದ್ದೇನೆ. ಕುಕ್ಕರ್ನಲ್ಲಿ ಬೇಯಿಸಿಕೊಂಡ್ರೆ ಬೇಗನೆ ಆಗ್ತದೆ, ಹಾಗಾಗಿ ನಾನಿಲ್ಲಿ ಕುಕ್ಕರಲ್ಲಿ ಹಾಕಿಕೊಂಡಿದ್ದೇನೆ. ಈಗ ಅದಕ್ಕೆ ಒಂದು ಚಿಕ್ಕ ತುಂಡು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಈರುಳ್ಳಿಯನ್ನು ಕೂಡ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ತುಂಬ ಹಣ್ಣಾಗಿರುವ ಊರಿನ ಟೊಮೆಟೊ ಸಿಕ್ಕಿದರೆ ಒಳ್ಳೆಯದು. ಅದರಲ್ಲಿ ಮಾಡಿದ ಟೊಮೆಟೊ ಸಾರು ಇನ್ನೂ ರುಚಿಯಾಗಿರ್ತದೆ. ಅದನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಕುಕ್ಕರಿಗೆ ಹಾಕಬೇಕಾಗಿಲ್ಲ, ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿದರೆ ಆಯಿತು. ಈಗ ಈ ಈರುಳ್ಳಿ ಮತ್ತು ಶುಂಠಿಯನ್ನು ಕೂಡ ಇದರ ಜೊತೆನೇ ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು ಮೂರು ನಾಲ್ಕು ವಿಸಲ್ ಬರೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಆನಂತರ ಗ್ಯಾಸ್ ಆಫ್ ಮಾಡಿ. ನಾನಿಲ್ಲಿ ನಾಲ್ಕು ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಈಗ ಕುಕ್ಕರ್ನ ಮುಚ್ಚಳ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ಬೆಂದಿದೆ. ಇದು ಇನ್ನೂ ಸ್ವಲ್ಪ ಮ್ಯಾಶ್ ಆಗಬೇಕು, ಹಾಗಾಗಿ ನಾನಿಲ್ಲಿ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ತಾ ಇದ್ದೇನೆ. ಅದೇ ತುಂಬ ಹಣ್ಣಾದ ಟೊಮೆಟೊ ಆದರೆ ಕೈಯಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಕೈಯಲ್ಲಿ ಸರಿಯಾಗಿ ಅದನ್ನು ಹಿಂಡಿ ಮ್ಯಾಶ್ ಮಾಡಿದರೆ ಒಳ್ಳೆಯದಾಗ್ತದೆ. ಟೊಮೆಟೊ ಮಾತ್ರ ತುಂಬ ಹಣ್ಣಾಗಿರಬೇಕು. ನನಗೆ ಅಷ್ಟು ತುಂಬ ಹಣ್ಣಾದ ಟೊಮೆಟೊ ಸಿಗಲಿಲ್ಲ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯನ್ನು ಬಿಸಿಯಾಗಲು ಇಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆನೂ ಹಾಕ್ಬೋದು. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಇಲ್ಲಿ ನಾನು ಸ್ವಲ್ಪವೇ ಸ್ವಲ್ಪ ಇಂಗು ಹಾಕ್ತಾ ಇದ್ದೇನೆ. ಇಂಗು ಹಾಕೋದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಈಗ ಸಾಸಿವೆ ಸರಿಯಾಗಿ ಸಿಡಿದ ನಂತರ ಇಲ್ಲಿ ನಾನು ಏಳು ಎಂಟು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಈ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಿ ಫ್ರೈ ಆಗಬೇಕು.
ಹೀಗೆ ಇಲ್ಲಿ ಮೂರು ಕಾಯಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ, ಅಥವಾ ನಮ್ಮ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸು ಹಾಕಿಕೊಳ್ಬೇಕು. ಈಗ ಇದು ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿಯನ್ನು ಫ್ರೈ ಆಗಬೇ ಆಗೋದು ಬೇಡ. ಆನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಕರಿಬೇವು ಹಾಕಿದ ನಂತರ ಇಲ್ಲಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೇನೆ. ಈಗ ಇದಕ್ಕೆ ಕುಕ್ಕರ್ನಲ್ಲಿ ಬೇಯಿಸಿಟ್ಟ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ನಾನು ಹಾಗೆ ಹೇಳಿದ ಹಾಗೆ ತುಂಬ ಹಣ್ಣಾದ ಊರಿನ ಟೊಮೆಟೊ ಆದರೆ ಅದನ್ನು ಕುಕ್ಕರ್ನಲ್ಲಿ ಬೇಯಿಸಬೇಕಾಗಿಲ್ಲ, ಚಿಕ್ಕದಾಗಿ ಕಟ್ ಮಾಡಿ ಕೈಯಲ್ಲಿ ಮ್ಯಾಶ್ ಮಾಡಿ ಒಗ್ಗರಣೆಗೆ ಹಾಕಿದ ನಂತರ ಅದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಚಿಕ್ಕ ತುಂಡು ಶುಂಠಿಯನ್ನು ಕಟ್ ಮಾಡಿ ಹಾಕಿದರೆ ಆಯಿತು. ಟೊಮೆಟೊ ಸಾರು ತುಂಬ ದಪ್ಪ ಬೇಡ, ಹಾಗಾಗಿ ನಾನಿಲ್ಲಿ ಮೊದಲಿಗೆ ಒಂದು ಕಪ್ ನೀರು ಹಾಕಿದ್ದೇನೆ ಕುಕ್ಕರ್ಗೆ ಹಾಕಿ. ಈಗ ಇನ್ನೊಂದು ಕಪ್ಪು ನೀರು ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಈಗ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಎರಡು ಕಪ್ಪು ನೀರು ಹಾಕಿದ ನಂತರ ನೋಡಿ ಇಷ್ಟು ದಪ್ಪ ಇದೆ. ಇದಕ್ಕಿಂತ ಸ್ವಲ್ಪ ತೆಳು ಬೇಕಾದರೆ ಮಾಡಿಕೊಳ್ಬೋದು, ಇನ್ನೊಂದು ಅರ್ಧ ಕಪ್ ನೀರು ಹಾಕ್ಬೋದು. ಇದಕ್ಕೆ ಅರ್ಧ ಮುಚ್ಚಳ ಮುಚ್ಚಿದ್ದನ್ನು ಕುದಿಲಿಕ್ಕೆ ಬಿಡಬೇಕು, ಚೆನ್ನಾಗಿ ಒಂದು ಕುದಿ ಬರಬೇಕಿದು. ಈಗ ನೋಡಿ ಇದು ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದ ನಂತರ ಗ್ಯಾಸ್ ಸ್ಲೋ ಮಾಡಿ ಇನ್ನೂ ಎರಡು ನಿಮಿಷ ಇದನ್ನು ಕುದಿಸಿಕೊಳ್ಬೇಕು. ಎರಡು ನಿಮಿಷ ಕುದಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆನಂತರ ಗ್ಯಾಸ್ ಆಫ್ ಮಾಡಿ. ಈ ಟೊಮೆಟೊ ಸಾರು ಒಂದ್ಸಲ ಯಾರು ಮಾಡಲಿಲ್ಲ, ಮಾಡಿ ನೋಡಿ, ತುಂಬಾ ರುಚಿಯಾದ ಸಿಂಪಲಾಗಿ ಹಳ್ಳಿಗಳಲ್ಲಿ ಮೊದಲು ಮಾಡ್ತಾ ಇದ್ದ ಈ ಟೊಮೆಟೊ ಸಾರು ತುಂಬಾ ರುಚಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.